ಮಾಗಡಿ ರಸ್ತೆ 7ನೇ ಕ್ರಾಸ್ ಕೂಡ ಸಂಪೂರ್ಣ ಜಲಾವೃತವಾಗಿದೆ. ಅಲ್ಲೂ ಕೂಡ ಯಲ್ಲಮ್ಮನ ದೇವಾಲಯ ಸಂಪೂರ್ಣ ಜಲಾವೃತವಾಗಿದೆ. ಅಷ್ಟರ ಮಟ್ಟಿಗೆ ನೀರು ನಿಂತಿದೆ. ಅಲ್ಲೂ ಕೂಡ ಕೆಪಿ ಅಗ್ರಹಾರದಲ್ಲಿ ಇರ್ತಕ್ಕಂಥ ಯಲ್ಲಮ್ಮನ ದೇವಾಲಯ ಮಾಗಡಿ ರಸ್ತೆಯ 7ನೇ ಕ್ರಾಸ್ ಸಂಪೂರ್ಣ ಜಲಾವೃತವಾಗಿದೆ. ಯಲ್ಲಮ್ಮ ದೇವಾಲಯ ಸಂಪೂರ್ಣ ಜಲಾವೃತವಾಗಿದೆ. ಶಾಂತಿನಗರ ಕ್ರೀಡಾಂಗಣದ ಒಳಗಡೆ ನೀರು ನುಗ್ಗಿರ್ತಕ್ಕಂಥ ದೃಶ್ಯಗಳು ನೋಡ್ತಾ ಇದ್ದೀವಿ. ಜೊತೆಗೆ ಬಸ್ ಡಿಪೋ ಒಳಗಡೆನೂ ಸಿಕ್ಕಾಪಟ್ಟೆ ಫುಲ್ ನೀರು ತುಂಬ್ಕೊಂಡ್ಬಿಟ್ಟಿವೆ. ಮಳೆ ನೀರಲ್ಲಿ ಚೇರ್ಗಳು, ತರಕಾರಿ ವಸ್ತುಗಳು ಎಲ್ಲ ತೇಲ್ಕೊಂಡು ಹೋಗ್ತಾ ಇದೆ. ರಿಕ್ಷಾ ಅರ್ಧ ಮುಳುಗಿದೆ. ಮಾರುತಿ ನಗರದಲ್ಲಿ ಮನೆಗಳಿಗೆ ನೀರು ನುಗ್ಗಿದೆ. ಆಟೋ ಅರ್ಧ ಮುಳುಗಿ ಮನೆ ಮಂದಿ ಪರದಾಡಿದ್ದಾರೆ. ವಿಜಯನಗರದಲ್ಲಿ ಮಳೆಯಿಂದ ಭಾರೀ ಅವಾಂತರ ಉಂಟಾಗಿದೆ. ಮಾರುತಿ ನಗರದಲ್ಲಿ ಮನೆಗಳಿಗೆ ನೀರು ನುಗ್ಗಿದೆ. ನೋಡ್ತಾ ಇದೀವಿ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ನೀರು ಹರ್ಕೊಂಡು ಹೋಗ್ತಾ ಇದೆ. ಅಲ್ಲಿ ರಸ್ತೆಗೂ ಚರಂಡಿಗೂ ಕಾಲುವೆಗೂ ವ್ಯತ್ಯಾಸನೇ ಇಲ್ಲ, ಅಷ್ಟರ ಮಟ್ಟಿಗೆ ನೀರು ಎಲ್ಲ ಕಡೆ ತುಂಬಿಕೊಂಡಿದೆ. ಇದು ರಸ್ತೆನೋ ಚರಂಡಿನೋ ಕಾಲುವೆನೋ ಗೊತ್ತಾಗಲ್ಲ, ಅಷ್ಟರ ಮಟ್ಟಿಗೆ ಏನು ವಾಸಸ್ಥಳದಲ್ಲಿ ನೀರು ತುಂಬಿಕೊಂಡಿದೆ. ಪಕ್ಕದಲ್ಲಿ ಕಾಲುವೆ ಹರಿತಾ ಇದೆ, ಅದು ತುಂಬಿ ಭರಪೂರವಾಗಿ ಹರಿತಾ ಇದೆ. ಪಕ್ಕದಲ್ಲಿ ರಸ್ತೆನಲ್ಲೂ ಕೂಡ ಅದೇ ನೀರು ತುಂಬಿರ್ತಕ್ಕಂಥದ್ದು. ಕೊಳಚೆ ನೀರಿದು ಎಷ್ಟು ಅನಾರೋಗ್ಯಕ್ಕೂ ಕೂಡ ಕಾರಣವಾಗತ್ತೆ. ಇಲ್ಲಿ ಇದರಲ್ಲಿ ಓಡಾಡಿದ್ರು ಸಾಕು ಕಾಲಲ್ಲೆಲ್ಲ ಬೊಬ್ಬೆ ಬರುತ್ತೆ, ಅಷ್ಟು ಕೊಳಕು ನೀರಿದು. ಜೊತೆಗೆ ರಾಜಕಾಲುವೆ ಪಕ್ಕದಲ್ಲೇ ಹರಿತಾ ಇದೆ, ಅದು ಕೂಡ ತುಂಬಿ ಉಕ್ಕಿ ಹರಿತಾ ಇದೆ. ನೋಡ್ತಾ ಇದೀವಿ, ದೃಶ್ಯಗಳನ್ನ ನೋಡ್ತಾ ಇದೀವಿ ಯಾವ ರೀತಿ ನೀರು ರಸ್ತೆ ಮೇಲೆ ಫುಲ್ಲು ಕಾಲು ಮುಳುಗೋಷ್ಟು ನೀರು ನಿಂತಿದೆ. ಇದೇ ನೀರು ಒಂದು 4-5 ಅವರ್ಸ್ ಹಿಂಗೆ ನಿಂತಿದ್ರಂತೂ ಸಿಕ್ಕಾಪಟ್ಟೆ ಡ್ಯಾಮೇಜ್ ಮಾಡುತ್ತೆ. ಈ ನೀರಲ್ಲಿ ನಡೆದಾಡಿದ್ರೆ ಅನಾರೋಗ್ಯ ಉಂಟಾಗುತ್ತೆ. ಅಷ್ಟೆಲ್ಲ ಯಾವುದೇ ಥರ ಸಂಚಾರನೇ ಇಲ್ಲ ಇಲ್ಲಿ, ವೆಹಿಕಲ್ ತೆಗಿಯೋಕ್ಕೆ ಬರಲ್ಲ, ಹಂಗಿದೆ ಪರಿಸ್ಥಿತಿ.
ಎಲೆಕ್ಟ್ರಾನಿಕ್ ಸಿಟಿ ಫ್ಲೈಓವರ್ ಕೂಡ ಬಂದ್ ಆಗಿದೆ. ಫ್ಲೈಓವರ್ ಸುತ್ತಮುತ್ತ ಮಳೆ ನೀರು ನಿಂತಿದೆ. ಜಲಾವೃತವಾದ ಕಾರಣ ವಾಹನ ಸಂಚಾರ ಬಂದ್ ಆಗಿದೆ. ಎಲೆಕ್ಟ್ರಾನಿಕ್ ಸಿಟಿಯ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ.
Electronic City, right? Yeah, Electronic City to Silk Board.
ಒಂದ್ ಕಡೆ ಸಿಲ್ಕ್ ಬೋರ್ಡ್ ದೃಶ್ಯಗಳು ನೋಡ್ತಾ ಇದ್ರ, ಅಲ್ಲೂ ಕೂಡ ರೋಡ್ ಬ್ಲಾಕ್ ಆಗಿದೆ ನೀರು ತುಂಬಿ. ಮತ್ತೊಂದ್ ಕಡೆ ಎಲೆಕ್ಟ್ರಾನಿಕ್ ಸಿಟಿಯ ದೃಶ್ಯಗಳು.
Electronic City, right? Yeah, Electronic City to Silk Board. Electronic City, right? Yeah, Electronic City to Silk Board.
ಎಲ್ಲಣ್ಣ ಮೂವ್ ಆಯ್ತದೆ ಇಲ್ಲಿ. ಇದು ಹೆಬ್ಬರ ಇದು ಯಾವ್ದೋ ಇಲ್ಲಿ
ಅಲ್ಲಿ ಫುಲ್ ನೀರು ತುಂಬಿಕೊಂಡಿದೆ. ಯಾವಾಗ್ಲೂ ಇಲ್ಲಿ ವಾಹನಗಳು ತುಂಬಿಕೊಂಡಿರ್ತಾ ಇತ್ತು, ಟ್ರಾಫಿಕ್ ತುಂಬಿಕೊಂಡಿರ್ತಾ ಇತ್ತು. ಆದ್ರೆ ಇದೀಗ ಫುಲ್ ನೀರು ತುಂಬಿಕೊಂಡಿದೆ. ಮೂವ್ಮೆಂಟೇ ಕಷ್ಟ ಅನ್ನೋಷ್ಟರ ಮಟ್ಟಿಗೆ ನೀರು ತುಂಬಿಕೊಂಡ್ಬಿಟ್ಟಿದೆ. ಸೊ ಬೆಳ್ಳಂ ಬೆಳಗ್ಗೆ ಆಫೀಸ್ಗೆ ಹೋಗೋರಿಗೆಲ್ಲ ಬಹಳ ಕಷ್ಟ ಇದೆ ಸಿಲ್ಕ್ ಬೋರ್ಡ್ ಜಂಕ್ಷನ್ ಅಲ್ಲಿ. ಅರ್ಲಿ ಮಾರ್ನಿಂಗ್ ಈಗ 7 ಗಂಟೆಗೆ ಆಫೀಸ್ಗೆ ಹೋಗ್ಬೇಕಪ್ಪ ಅಂತ ಯಾರಾದ್ರೂ ಮೂವ್ಮೆಂಟ್ ಅಲ್ಲಿ ಇದ್ರೆ ತುಂಬಾ ಕಷ್ಟ ಆಗುತ್ತೆ, ಅಷ್ಟು ನೀರು ತುಂಬಿಕೊಂಡಿದೆ.
ಎಲ್ಲಣ್ಣ ಮೂವ್ ಆಯ್ತದೆ ಇಲ್ಲಿ. ಇದು ಹೆಬ್ಬರ ಇದು ಯಾವ್ದೋ ಇಲ್ಲಿ ಇದ್ರ ಮೇಲೆ
ಕೆಲಸ ಕಾರ್ಯಗಳಿಗೆ ಹೋಗುವಂಥವ್ರು ಬೆಳ್ಳಂ ಬೆಳಗ್ಗೆ ಸಾಕಷ್ಟು ತೊಂದರೆ ಪಡ್ತಾ ಇದ್ದಾರೆ. ಸಿಲ್ಕ್ ಬೋರ್ಡ್ನಲ್ಲೂ ಕೂಡ ವಾಹನ ಸಂಚಾರ ಅಸ್ತವ್ಯಸ್ತವಾಗಿದೆ. ಮಳೆ ನೀರು ನಿಂತು ಇಡೀ ಪ್ರದೇಶ ಹೊಳೆಯಂತಾಗಿದೆ. ಸಿಲ್ಕ್ ಬೋರ್ಡ್ನಲ್ಲೂ ಕೂಡ ವಾಹನ ಸಂಚಾರ ಸಂಪೂರ್ಣ ಅಸ್ತವ್ಯಸ್ತ.
ಯಾವ್ದೋ ಇಲ್ಲಿ ಇದ್ರ ಮೇಲೆ
ಹೌದು.
ಎಲ್ಲ ನಮ್ಮ ಆಯ್ತದೆ ಇಲ್ಲಿ ಇದು ಅಪ್ಪರ ಇದು ಯಾವ್ದೋ ಇಲ್ಲಿ ಇದ್ರ ಮೇಲೆ ನಿಂತಿದೆ ಉಪ್ಪು ಇದು. ಎಲ್ಲ ನಮ್ಮ ಆಯ್ತದೆ ಇಲ್ಲಿ ಇದು ಅಪ್ಪರ ಇದು ಯಾವ್ದೋ ಇಲ್ಲಿ ಇದ್ರ ಮೇಲೆ ನಿಂತಿದೆ ಉಪ್ಪು ಇದು.
ಎಲ್ಲೂ ನಿಲ್ಸ್ಕೊಂಡಿಲ್ಲ ಅಂತ ನೀರೊಳಗೆ ತಿರ್ಸ್ಕೊಂಡ್ ಬಂದೆ ಗಾಡಿನ.
Nayandahalli, Silk Board, Electronic City ಎಲ್ಲಾ ಕಡೆ ನೀರು ತುಂಬಿರುವಂತ ದೃಶ್ಯಗಳು ನೋಡ್ತಾ ಇದ್ರ.
government ಅವರು ನೀರು ಹೋಗ್ದಂಗ್ ಮಾಡಿ.
ಎಷ್ಟರ ಮಟ್ಟಿಗೆ ನೀರು ತುಂಬಿ ಸಂಚಾರ ಅಸ್ತವ್ಯಸ್ತವಾಗಿದೆ, ಜನಗಳಿಗೆ ಪರದಾಟ ಆಗ್ತಾ ಇದೆ ಅನ್ನೋ ದೃಶ್ಯಗಳನ್ನ ನೋಡ್ತಾ ಇದ್ರ. ಮಳೆ, ಒಂದು ರಾತ್ರಿಯ ಒಂದು ಮಳೆ ಎಷ್ಟು ಅವಾಂತರಗಳನ್ನ, ಎಷ್ಟು ಹಾವಳಿಯನ್ನ ಸೃಷ್ಟಿಸಿದೆ Bengaluru ನಗರದಲ್ಲಿ ನೋಡ್ತಾ ಇದ್ರ. ಒಂದು ಗಟ್ಟಿ ಮಳೆಯನ್ನ ತಡ್ಕೊಳ್ಳೋ ಕೆಪಾಸಿಟಿ ಈ ನಗರಕ್ಕಿಲ್ಲ. ಈಗ ಈ ನಗರದಿಂದ ನೀರು ಹೊರಗಡೆ ಹೋಗೋದೇ ಇಲ್ಲ, ನೀರು ತುಂಬಿಕೊಂಡು. ಈ ಹಿಂದೆ ಚೆನ್ನೈ ಇದೇ ತರ ಬಹಳ ಸಫರ್ ಆಗ್ತಾ ಇತ್ತು. ಈಗಲೂ ಕೂಡ ದೊಡ್ಡ ಪ್ರವಾಹ ಬಂದ್ರೆ ಅಥವಾ ಸ್ವಲ್ಪ ಜೋರು ಮಳೆ ಬಂದ್ರೆ ಚೆನ್ನೈಯಲ್ಲಿ ಇದೇ ತರ ಪ್ರಾಬ್ಲಮ್ ಸೃಷ್ಟಿ ಆಗುತ್ತೆ. ಈಗ Bengaluru ಇನಲ್ಲೂ ಕೂಡ ಅದೇ ತರ ಸಮಸ್ಯೆ ಸೃಷ್ಟಿ ಆಗ್ತಾ ಇದೆ. ಎಲ್ಲ ನೀರು ಹೊರ ಹೋಗುವ ಜಾಗಗಳನ್ನ ಲೇಔಟ್ ಮಾಡಿ ಮನೆ ಕಟ್ಟಿ ವಾಸಸ್ಥಳವನ್ನಾಗಿ ಮಾಡ್ಕೊಂಡ್ ಬಿಟ್ಟಿದ್ದಾರೆ. ಸೊ ನೀರು ಸರಿಯಾಗಿ ಹೊರಗಡೆ ಹೋಗೋಕೆ ಜಾಗ ಇಲ್ಲ. ಒಂದು ಮಳೆ ಬಂದ್ರೆ ಸಂಪೂರ್ಣ ತುಂಬ್ಕೊಂಡ್ಬಿಡತ್ತೆ, ಎಲ್ಲ ರಸ್ತೆಗಳು, ವಾಸಸ್ಥಳಗಳು ಎಲ್ಲ ತುಂಬ್ಕೊಂಡ್ಬಿಡತ್ತೆ.
ನನ್ನ ಆಟೋನು ಮಳಿ ಎಲ್ಲೂ.